ಇದೊಂದು ಹೋರಾಟ ಬಹಳ, ಈ ಹೋರಾಟಕ್ಕೆ ನಾವು ಕೂಡ ಇವತ್ತಿನ ದಿವಸ ಹೋರಾಟಕ್ಕೆ ಬೆಂಬಲ ಕೊಡೋದಾಗಿರ್ಬೋದು, ಹೋರಾಟದಲ್ಲಿ ಭಾಗಿಯಾಗಿರ್ಬೋದು, ಭಾಗಿಯಾಗಲಿಕ್ಕೆ ಆಗಿರ್ಬೋದು. ಯಾಕೆ ಅಂತ ಕೇಳಿದ್ರೆ, ನಾನು ಮೊದಲಿಂದನೂ ಕೂಡ ಹೋರಾಟಗಾರರು ಅಂತಕ್ಕಂಥ ನಿಮ್ಗೆ ನೆನಪಿರಲಿ. ಮೊದಲಿಂದಲೂ ಕೂಡ ಶಶಿಕಾಂತ್ ನಾಯ್ಕರು ಕೂಡ ಬಂದಾರ, ಅವ್ರ ಜೊತೆನೂ ಕೂಡ ಬಿಳಿ ಬಟ್ಟೆ ಮೇಲೆ ಹೋರಾಟ ಮಾಡಿರ್ತಕ್ಕಂಥವ್ರು ಅಂತಕ್ಕಂಥ ನಿಮಗೆ ಗೊತ್ತಿರಲಿ. ನಾನು ಒಬ್ಬ ರೈತ ಮನುಷ್ಯ, ರೈತಾಪಿ ವರ್ಗದಿಂದ ಬಂದಿರತಕ್ಕಂಥ ಒಬ್ಬ ಸ್ವಾಮಿ. ಇವತ್ತಿನ ದಿವಸ ರೈತರಿಗೆ ಏನು ಇವತ್ತಿನ ದಿವಸ ಕಷ್ಟ ಇದೆ, ರೈತರು ಇವತ್ತಿನ ದಿವಸ ಎಷ್ಟು ಗೋಳಾಡ್ತಾ ಇದ್ದಾರೆ, ರೈತರು ಇವತ್ತಿನ ದಿವಸ ಎಷ್ಟು ಚಿಂತನೆಗೆ ಒಳಗಾಗಿದ್ದಾರೆ, ಅದನ್ನೆಲ್ಲನೂ ತಿಳಿದುಕೊಂಡು ನಾನು ಇವತ್ತಿನ ದಿವಸ ರೈತನ ಮಗ ಆಗಿ ಇವತ್ತಿನ ದಿವಸ ಇಲ್ಲಿ ನಿಮ್ಮ ಮುಂದೆ ಬಂದ ಒಂದು ಎರಡು ಮಾತು ಮಾತಾಡಬೇಕು, ಅಥವಾ ಇವತ್ತಿನ ದಿವಸ ಈ ರೈತ ಸಂಘಕ್ಕೆ ನಾನು ಕೂಡ ಒಂದು ಹೋರಾಟಕ್ಕೆ ಭಾಗಿಯಾಗಲಿಕ್ಕೆ ಬಂದಿರತಕ್ಕಂಥವ್ರು ನಾವು. ಯಾಕೆ ಅಂತ ಕೇಳಿದ್ರೆ, ರೈತ ಬಹಳ ಸಮಾಧಾನ ವ್ಯಕ್ತಿ, ರೈತ ಬಹಳ ಸಮಾಧಾನ ವ್ಯಕ್ತಿ. ಯಾಕಂದ್ರೆ ಇಲ್ಲಿವರೆಗೂ ಕೂಡ ನೀವು ಸುಮಾರು ಸುಮಾರು 8-10 ವರ್ಷ ಪರ್ಯಂತರ ನಮ್ಮಲ್ಲಿ ಇರ್ತಕ್ಕಂಥ ಅವ್ರು ಕೊಡ್ತಕ್ಕಂಥ ಒಂದು ಹಿರಿಯ ಆಗಿರ್ಬೋದು, 110 ಇರ್ತಕ್ಕಂಥ ಇವತ್ತು 300 ಆಗಿದೆ, ಅದನ್ನು ತೆಗೆದುಕೊಂಡು ಹಾಕಿದ್ದೇವೆ. ಕೇವಲ ಒಂದು 50 ರೂಪಾಯಿ ಪೆಟ್ರೋಲ್ ಇರ್ತಕ್ಕಂಥ ಅದು 110 ರೂಪಾಯಿ ಪೆಟ್ರೋಲ್ ಆಗಿದೆ, ತೆಗೆದುಕೊಳ್ತಾ ಇದ್ದೇವೆ. ಡೀಸೆಲ್ 30, 35 ಇರ್ತಕ್ಕಂಥ ಅದು ಕೂಡ ತೆಗೆದುಕೊಳ್ತಾ ಇದ್ದೇವೆ. ಆದ್ರೆ ಅವ್ರು ಏನು ಹೇಳಿದ್ದನ್ನ, ಅವ್ರು ಎಷ್ಟು ರೇಟ್ ಹೆಚ್ಚಿಗೆ ಮಾಡಿ ಕೊಟ್ಟಿದ್ದನ್ನ ಅದನ್ನ ತೆಗೆದುಕೊಂಡು ನಾವು ಸಮಾಧಾನದಿಂದ ಇದ್ದೇವೆ. ಆದ್ರೆ ಈಗ ನಮಗೆ ತಡ್ಕೊಳಕ್ ಆಗುದಿಲ್ಲ. ಯಾಕೆ ಅಂತ ಕೇಳಿದ್ರ, ನೀವು ಕೊಡುವಂತ ಮಾಲಕ್ಕೆ ಎಲ್ಲ ತುಟಿ, ಆದ್ರೆ ರೈತ ಕಳಿಸುವಂತ ಮಾಲಕ್ಕೆ ತುಟಿ ಯಾಕಿಲ್ಲ, ನೀವು ಯಾಕೆ ಕೊಡೋದಿಲ್ಲ, ಕಾರಣ ಏನ ಅಂತಕ್ಕಂಥ ಮಾತನ್ನು ಕೂಡ ಇವತ್ತಿನ ದಿವಸ ಕೇಳಬೇಕಾಗಿರ್ತಕ್ಕಂಥ ಒಂದು ಸಂಗತಿ. ಇವತ್ತಿನ ದಿವಸ ಮಹಾರಾಷ್ಟ್ರದಿಂದ ಬಂದಿರತಕ್ಕಂಥವ್ರು ಕಬ್ಬಿನ ಫ್ಯಾಕ್ಟರಿ ಅವರು 3400, 3500 ಕೊಡ್ತೇವೆ ಅಂತಕ್ಕಂಥ, ನಿಮ್ಮ ಭಾಗದಿಂದ ಕಬ್ಬು ಒಯ್ತೇವೆ ಅಂತಕ್ಕಂಥ ವಿಚಾರ ಇಟ್ಕೊಂಡು ಬಂದ ಘೋಷಣೆ ಮಾಡಿದ್ದಾರೆ. ಇಲ್ಲಿಂದ 150, 100, 150 ಕಿಲೋಮೀಟರ್ ಕಬ್ಬವನ್ನು ವಾಹತೂಕು ತೆಗೆದುಕೊಂಡು ಅವರಿಗೆ ಇವತ್ತಿನ ದಿವಸ 3500, 400 ಕೊಡಕ್ ಬರ್ತೈತಿ. ಒಂದು 10 ಕಿಲೋಮೀಟರ್ ನೀವು ಯಾಕೆ ಕೊಡ್ಸಂಗಿಲ್ಲ ಅಂತಕ್ಕಂಥ ಮಾತ ನನ್ನೊಂದು ಪ್ರಶ್ನೆ ಇದೆ ನಿಮಗೆ. ಅಷ್ಟೇ ಅಲ್ಲ, ಇವತ್ತಿನ ದಿವಸ ಅವರಿಗೆ ಇಲ್ಲಿಂದ ಕಬ್ಬವನ್ನು ಒಯ್ದು ಅವರಿಗೆ 10 ರೂಪಾಯಿ ಕೆಜಿ, 10 ರೂಪಾಯಿ ಕೆಜಿ ಹಂಗ ಸಕ್ಕರೆ ನಮಗ್ ಕೊಡಕ್ ಬರ್ತೈತಿ. ನಿಮಗೆ ಯಾಕೆ ಕೊಡಕ್ ಬರ್ತಂಗಿಲ್ಲ? 25 ರೂಪಾಯಿ ಕೆಜಿ ಹಾಕ್ತಾರೆ. ನೀವು ಯಾಕೆ ಕೆಜಿ ಹಾಕ್ತಾರೆ ಅಂತ ಕೇಳಿದ್ರ, ನೀವು ಯಾಕೆ ಅಷ್ಟು ನೀವು ರೈತನ ಬಿಡಬೇಡಿ ಅಂತ ಕೇಳಿದ್ರ, ನಿಮಗೆ ಇಲೆಕ್ಷನ್ ಖರ್ಚಾಗಿ ದುಡ್ಡು ಬೇಕು. 3000, 4000 ಹಾಕ್ತಾರೆ ಒಬ್ಬೊಬ್ಬರಿಗೆ. ಎಲ್ಲಿಂದ ತರ್ತೀರಪ್ಪ ನೀವು? ಎಲ್ಲಿ ಬೆವರ್ಸಿರ್ತಾರೆ, ಎಲ್ಲಿ ಬಿಜಾಪುರ.
ಇರ್ತಾರೆ, ಎಲ್ಲರೂ ದುಡಿದು ಇರ್ತಾರೆ. ಒಂದು ವೇಳೆ ದುಡಿದು ತಂದಿದ್ರೆ ಆ ಕಷ್ಟ ನಿಮಗೆ ಗೊತ್ತಾಕಿತ್ತು, ಆ ಕಷ್ಟ ನಿಮಗೆ ಗೊತ್ತಾಕಿತ್ತು. ಅದಕ್ಕಾಗಿ ಅದು ನಿಮಗೆ ಗೊತ್ತಿಲ್ಲ. ಯಾಕಂತ ಕೇಳಿದ್ರೆ ರೈತರ ಹೀಗೆ ಹೋರಾಟ ಮಾಡ್ತಾರೋ, ಹೀಗೆ ಒಂದು ನಾಲ್ಕು ಕುಣ್ತಾರೋ, ಹೀಗೆ ಎದ್ದು ಹೋಗ್ತಾರೋ, ಎದ್ದು ಹೋದ್ರ ಮತ್ತೆ ನಮಗೆ ಕೆಲಸ ನಡೀತೈತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಅವ್ರ ವಿಚಾರ. ಆದ್ರೆ ಈ ಹೋರಾಟ ಹಂಗಿಲ್ಲ. ಈ ಹೋರಾಟ ಹೆಂಗಿಟ್ಕೊಂಡಾರೋ ನಮ್ಮ ಸ್ವಾಮೀಜಿಯವರು ಅಂತಕ್ಕಂಥ, ಅನೇಕ ಸಂಘದವರು ಅಂತಕ್ಕಂಥ ಮಾತನ್ನ ಎಲ್ಲಿವರೆಗೂ ಕೂಡ 3500 ಸಿಗುದಿಲ್ಲ, ಅಲ್ಲಿವರೆಗೂ ಕೂಡ ಹೋರಾಟ ನಮ್ಮದು ಬಂದಿಲ್ಲ ಅಂತಕ್ಕಂಥ ಮಾತ. ಇವತ್ತಿನ ದಿವಸ 3200 ಅಂತ ಘೋಷಣೆ ಮಾಡುತ್ತಾರೆ, ಒಂದು ಮೀಟಿಂಗ್ ಮಾಡಿ ಹೇಳಿದಾರೆ. ಆದ್ರೆ ಅದಕ್ಕೆ ಬಂದಿಲ್ಲ, ಅದಕ್ಕೆ ನಮಗೆ ಕವರ್ ಇಲ್ಲ. 3500 ಕೊಡಬೇಕು ಅಂತಕ್ಕಂಥ ಮಾತ ಇವತ್ತು ಎಲ್ಲ ರೈತರು ಕೂಡ ಇವತ್ತು ವಿಚಾರ ಇದೆ. ಆ ರೈತರು ಎಲ್ಲರೂ ಕೂಡ ನಮ್ಮಲ್ಲೇ ಇನ್ನೂ ಕೂಡ ರೈತರು ಒಕ್ಕಟ್ಟಾಗ್ಬೇಕು. ಒಕ್ಕಟ್ಟೇ ಬಲ ರೈತರ ಶಕ್ತಿ. ಒಮ್ಮೆ ಮನುಷ್ಯ ಇವತ್ತಿನ ರೈತ ಶಕ್ತಿಯಿಂದ ಎದ್ದ ಅಂತ ಕೇಳಿದ್ರ ಆ ಶಕ್ತಿ ಮುಂದೆ ಇನ್ನೊಂದು ಶಕ್ತಿ ಯಾವುದಿಲ್ಲ ಅಂತಕ್ಕಂಥ ಮಾತ. ನೀವು ನೋಡೋರ್ದರಿ ಇನ್ನು ಶಕ್ತಿ ರೈತರ ಶಕ್ತಿ ಅಂತಕ್ಕಂಥ ಮಾತ. ಅದಕ್ಕಾಗಿ ಅಂತ ಇವತ್ತಿನ ದಿವಸ ಎಲ್ಲರೂ ಕೂಡ ಇವತ್ತು 3500 ಕೊಡಲೇಬೇಕು ಅಂತಕ್ಕಂಥ ಒಂದು ನಿರ್ಧಾರ ಒಂದು ತೆಗೆದುಕೊಂಡಿದ್ದೇನೆ. ಅವ್ರು ಬರ್ತಾರ. ಇವತ್ತಿನ ದಿವಸ ಇಷ್ಟೊತ್ತಿಗೆ ಬರ್ಬೇಕಾಗಿತ್ತು. ಯಾರು ಬರ್ಬೇಕಾಗಿತ್ತು ಅಂತ ಕೇಳಿದ್ರೆ ನಮ್ಮ ಜಿಲ್ಲಾ ಉಸ್ತುವಾರಿ ಬರ್ಬೇಕಾಗಿತ್ತು, ಇಲ್ಲಿ ಬಂದು ಕೇಳ್ಬೇಕಾಗಿತ್ತು. ಆ ಎಷ್ಟು ಕೊಡೋದು ಮಾಡೋದು ಒಟ್ಟ ಕೇಳಿಲ್ಲ. ಆದ್ರೆ ಬಂದು ಇಂಥ ಒಂದು ರೈತರ ಕಷ್ಟದಲ್ಲಿದ್ದಾರೆ. ಅವ್ರು ಬಂದು ಯಾಕೆ ಇವತ್ತು ಉಪವಾಸ ಸತ್ಯಾಗ್ರಹ ಮಾಡ್ತಾರೋ, ಇಷ್ಟು ಜನ ಯಾಕೆ ಕುಡಿದರು ಅಂತಕ್ಕಂಥ ತಿಳ್ಕೊಂಡ ಇಲ್ಲಿ ಬಂದು ಒಂದು ಎರಡು ಮಾತ ಹೇಳ್ಬೋದಿತ್ತು. ನಮ್ಮ ಅಕ್ಕ ಯಾರ ಇವತ್ತಿನ ದಿವಸ ನನ್ನ ರೈತನ ಮಗಳು ಎಲ್ಲಿ ನೋಡಿ ಅಲ್ಲಿ ಹೇಳ್ತಾಳೆ ವೇದಿಕೆ ಮೇಲೆ ರೈತನ ಮಗಳು, ನಾನು ರೈತನ ಮಗಳು, ನಾ ಎಲ್ಲಿ ಬಿಡಲು ಯಾವ ಸಭೆಯಲ್ಲಿ ಹೇಳುವಂತ ಮಾತ ರೈತನ ಮಗಳು. ಆ ರೈತನ ಮಗಳಾಗಿ ರೈತರಿಗಾಗಿ ಇವತ್ತು ದಿವಸ ಮಂತ್ರಿಯ ಪದವಿಯನ್ನು ಪಡ್ಕೊಂಡ ಇಲ್ಲಿ ಬಂದ ಆ ರೈತರ ಕಷ್ಟವನ್ನು ಯಾಕೆ ಕೇಳುವುದಿಲ್ಲಮ್ಮ ನೀನು? ಇದು ನಂದು ಒಂದು ಪ್ರಶ್ನೆ ನಿನಗೆ. ಅದಕ್ಕಾಗಿ ತಾವೆಲ್ಲರೂ ಕೂಡ ಇವತ್ತಿನ ದಿವಸ ಎಲ್ಲ ಇವತ್ತು ದಿವಸ ನಮ್ಮ ಭಾಗದಲ್ಲಿರ್ತಕ್ಕಂಥ ಮಂತ್ರಿಗಳು ಕೇಳಬೇಕು, ಒಂದು ಸ್ವಲ್ಪ ನೋಡ್ಬೇಕು. ಇವತ್ತಿನ ದಿವಸ ಇಂಥ ಯಾಕೆ ಕಷ್ಟದ ಹೋರಾಟ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತ, ಅವ್ರಿಗೇನು ಕಷ್ಟ ಇದೆ ಅಂತಕ್ಕಂಥ ಮಾತನ್ನು ಕೂಡ ನಿಮ್ಮನ್ನ ಆರಿಸಿ ಯಾಕೆ ಕೊಟ್ಟಿದ್ದೇವೆ ಅಂತ ಕೇಳಿದ್ರ, ನಿಮ್ಮನ್ನ ಯಾಕೆ ಮೇಲ್ಮಟ್ಟಕ್ಕೆ ಎಬ್ಸಿದೇವೆ ಅಂತ ಕೇಳಿದ್ರ, ನಮ್ಮ ರೈತರಿಗಾಗಿ ಸರಿಯಾಗಿರ್ತಕ್ಕಂಥ ಸಹಕರಿಸ್ತೀರಿ ಅಂತಕ್ಕಂಥ ನಾವು ನಿಮ್ಮನ್ನ ಆರಿಸಿ ಕೊಟ್ಟಿದ್ದೇವೆ. ಅದೇ ಸಹಕರಿಸಲಿಲ್ಲ ಅಂತ ಕೇಳಿದ್ರ, ಅದೇ ನೀವು ಸಹಕರಿಸಲಿಲ್ಲ ಅಂತ ಕೇಳಿದ್ರೆ ನಿಮ್ಮ ಅಧಿಕಾರ ನಿಮ್ಮ ಯಾವ್ದು ದುರುಪಯೋಗ ಆಗ್ತೈತೆ ಅಂತಕ್ಕಂಥ ಮಾತ. ದಯವಿಟ್ಟು ಅಂತ ಒಂದು ಅಧಿಕಾರ ದುರುಪಯೋಗ ಮಾಡ್ಕೋಬೇಡ್ರಿ. ದಯವಿಟ್ಟು ಇಂಥ ಒಂದು ಸಭೆಯಲ್ಲಿ, ಈ ಒಂದು ರೈತರ ಸಭೆಯಲ್ಲಿ ರೈತರ ಕಷ್ಟವನ್ನ, ರೈತರ ಅಳಲನ್ನ, ರೈತನ ಇವತ್ತಿನ ದಿವಸ ಅವರ ಕಣ್ಣೀರು ಒರೆಸ್ರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ತಮಗೆಲ್ಲ ಹೇಳ್ತಾ, ನಾ ಮುಂಜಾನೆ ಬಂದೆ, ಮುಂಜಾನೆ ಒಂದು ರೌಂಡ್ ಆಗೈತೆ ನಮ್ಗೆ, ಎರಡು ಮತ್ತೆ ನಮಗೆ ಬಂದಿದ್ದಿಲ್ಲಿ. ಆದರೂ ಕೂಡ ಮತ್ತೆ ಈ ಮಧ್ಯಾಹ್ನ ನಿಂತ ಹೋಗ್ರಿ ಅಂತಕ್ಕಂಥ ಮಾತು ಇವತ್ತು ಮತ್ತೆ ಬಂದೇವೆ. ಬಿಡಾಕ್ ಬರ್ಲಿಲ್ಲ ಅಂತ ತಿಳ್ಕೊಂಡ ಇವತ್ತು ಮಧ್ಯಾಹ್ನ ಆದ್ರೂ ಕೂಡ ತಮ್ಮನ್ನು ಉದ್ದೇಶಿಸಿ ನೀವೆಲ್ಲರೂ ಕೂಡ ಯಾಕೆ ಮಾತಾಡಿದ್ರಿ ಇಲ್ಲಿ? ಯಾಕೆ ಮಾತಾಡ್ತಾರೆ?
ಏ, ಶಾಂತತೆ ಕಾಪಾಡ್ರಪ್ಪ ಅಲ್ಲಿ.
ಯಾರು ಮಾತಾಡೋರು? ಏನ್ ಮಾತಾಡ್ಬೇಕು ನೀವು?
ಯಾರು ಮಾತಾಡ್ಬೇಡ್ರಿ, ಗುರುಗಳು ಮಾತಾಡೋರು.
ಅದಕ್ಕಾಗಿ ನಾನೇನು ಹೇಳೋದ ಅಂತ ಕೇಳಿದ್ರೆ, ಎಲ್ಲ ಇವತ್ತಿನ ದಿನಗಳಲ್ಲಿ ರೈತರಾದರೂ ಕೂಡ ಒಕ್ಕಟ್ಟಾಗಬೇಕು. ಹೆಂಗ ಒಕ್ಕಟ್ಟಾಗಬೇಕು ಅಂತ ಕೇಳಿದ್ರೆ, ಯಾರೋ ಒಬ್ರು ಕಟಾವ್ ಮಾಡಕ್ ಬಂದಿರ್ತಾರ, ಒಂದು ಗ್ಯಾಂಗ್ ಬಂದಿರ್ತೈತಿ. ನನ್ನ ಮೊದಲು ಹೋಗ್ಲಿ ಅಂತಕ್ಕಂಥ ಮೊದಲು ಅವ್ರ ಕಣ್ಣು ಬಿಡಿಸಿ ನಮಗ್ ಮೊದಲು ಕಟಾವಲ್ಲ ಅಂತ 200 ರೂಪಾಯಿ ಕೊಡ್ತೇವೆ. ಅವನಕ್ಕಿಂತ ಮೊದಲು ಮತ್ತೊಬ್ಬ 200 ರೂಪಾಯಿ ಕೊಟ್ಟ. ಇವೆಲ್ಲ ಆಗ್ಬಾರ್ದು. ರೈತರ ಇವತ್ತಿನ ಒಕ್ಕಟ್ಟದಿಂದ ಚೆನ್ನಾಗಿ ಅವ್ನು ಹೋದ್ರೆ ನಮ್ದು ಹೋಗತ್ತೈತಿ ಅಂತಕ್ಕಂಥ ವಿಚಾರ ಇಟ್ಕೊಂಡು ಎಲ್ಲ ಸೇಮ್ದಿಂದ ಹೋದ್ರೆ ನಾವು ಇಲ್ಲಿ ಕಾಂಪಿಟೇಷನ್ ಆ ಗ್ಯಾಂಗ್ ಏರಿಯಾಗೆ ತರಲಿಕ್ಕೆ ಬರಂಗಿಲ್ಲ ಅಂತಕ್ಕಂಥ ಮಾತ. ಇವತ್ತು ಮಹಾರಾಷ್ಟ್ರದಿಂದ ಕಬ್ಬು ಯಾಕಾದ್ರು ಅಂತ ಕೇಳಿದ್ರ ನಾವೆಲ್ಲರೂ ಮಹಾರಾಷ್ಟ್ರಕ್ಕೆ ಕೊಡೋಣ, ಮಹಾರಾಷ್ಟ್ರ ಕೊಡೋಣ, ಇವ್ರನ್ನ ಗಪ್ ಕುಡ್ಸೋಣ. ಯಾಕ ಈ ಟ್ರ್ಯಾಕ್ಟರ್ನ ಎಲ್ಲ ಗಪ್ ಕುಡ್ಸಿದ್ರೆ ಅದು ಗೊತ್ತಾಗ್ಬಿಡ್ತದೆ. ಯಾಕೆ ಬಂದಾರ ಅವ್ರು ಇಲ್ಲಿ ಕೇಳಕ್ ಬಂದಾರೆ. ಮಹಾರಾಷ್ಟ್ರದಿಂದ 100 ಕಿಲೋಮೀಟರ್ ಇಲ್ಲಿ.